ನಮಸ್ಕಾರ ಈ ಜವಾರಿ ಮಂದಿಗೆ LSGvsSRH match ಪ್ರಿವಿಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ಇವತ್ತೇನೋ LSG ಇವತ್ತು ಉಳಿಬೇಕಪ್ಪ ಅಂದ್ರೆ ಮ್ಯಾಚ್ ಗೆಲ್ಬೇಕು. SRH ಬಿಡ್ರಿ, ಅದೇನು ಫ್ಯಾನ್ಸ್ ಸಲಕ್ಕೆ ಆಡ್ತದ. ಆಲ್ಮೋಸ್ಟ್ ಟೂರ್ನಮೆಂಟ್ನಿಂದ ಹೊರಗೆ ಹೋಗಿದ್ರೆ CSK, Rajasthan Royals, KKR ಬಿಟ್ರೆ SRH, ಇವು ನಾಲ್ಕು ಟೀಮ್ ಆಲ್ಮೋಸ್ಟ್ 99% ಹೊರಗೆ ಹೋದಪ್ಲೆ. ಇವತ್ತು SRH ಏನು ಗೆಲ್ಬೇಕಪ್ಪ ಅಂದ್ರೆ ಅವ್ರ ಫ್ಯಾನ್ಸ್ ಸಲಕ್ಕೆ, ಅವ್ರ ಹೋಪ್ ಸಲಕ್ಕೆ ಇಷ್ಟೇ ಗೆಲ್ಬೇಕು SRH. ಬಿಟ್ಟು ಲಕ್ನೋಕ್ ಹಂಗಿಲ್ಲ. ಲಕ್ನೋಕ್ಕೆ ಮ್ಯಾಚ್ ಎನೇ ಕಂಡೀಷನ್ ಗೆಲ್ಲೇಬೇಕು. ಅವ್ರೇನೋ ಪ್ಲೇ ಆಫ್ ರೇಸ್ನಾಗ ಇದ್ರಪ್ಪ ಅಂದ್ರೆ ಗೆದ್ರೆ ಸ್ವಲ್ಪ 1 2% 3% ಚಾನ್ಸಸ್ ಇರ್ತದೆ. ಅಕಸ್ಮಾತ್ DC ಸೋತ್ರು, MI ಸೋತ್ರಪ್ಪ ಅಂದ್ರೆ ಲಕ್ನೋಕ್ ಚಾನ್ಸಸ್ ಇರ್ತಾರೆ. ಹಂಗಾಗಿ ಈ ಮ್ಯಾಚ್ LSG ಮಾತ್ರ ಕ್ರೂಷಲ್. ನೋಡಿ, ಎಲ್ಲಿ ಗ್ರೌಂಡ್ ಎಲ್ಲಿ ಅದಪ್ಪ? ಲಕ್ನೋದಾಗ ಅದ. ಇಲ್ಲಿ ಮಳೆ ಬರ್ತಂದ್ರೆ 79% ಚಾನ್ಸಸ್ ಅದ. 79 ಅಂದ್ರೆ 80% ಮಳೆ ಚಾನ್ಸಸ್ ಅದಾರ. ಹಂಗಾಗಿ ನನಗೆ ಅನಿಸ್ತಾರೆ ಮ್ಯಾಚ್ ಆಗ ಡೌಟ್ ಅಂತ. 1 ಪಾಯಿಂಟ್ ಬಂದ್ರೆ ಭೀ ಕುತ್ತಿಗೆ ಬರ್ತದೆ. ಯಾಕಂದ್ರೆ SRH almost ಹೊರಗೆ ಹೋದ್ರೆ SRH ಪಾಯಿಂಟ್ಸ್ ಏನು ಫರಕ್ ಬೀಳಲ್ಲ. ಬಟ್ LSG ಅಂದ್ರೆ ಮೇನ್ ಪಾಯಿಂಟ್ ರನ್ ರೇಟ್ ಹೆವಿ ಫರಕ್ ಬೀಳ್ತಾರೆ. ಗೆಲ್ಬೇಕು ಮ್ಯಾಚ್ ಎಲ್ಲ. ಇನ್ನೂ 3-4 ಮ್ಯಾಚ್ ಅವ, ಅಷ್ಟಕ್ಕಷ್ಟು ಗೆಲ್ಬೇಕಪ್ಪ ಅಂದ್ರೆ LSGಗೆ ಹೆವಿ ಅಂದ್ರೆ ಹೆವಿ ಇಂಪಾರ್ಟೆಂಟ್ ಆಗ್ತಾರೆ ಒಂದೊಂದು ಪಾಯಿಂಟ್ ಬಿ. ಹಂಗಾಗಿ ಇವತ್ತು ಮ್ಯಾಚ್ ಅಂತ ಬಿ ಲಕ್ನೋದಾಗ ಅದ, ಮಳೆ ಅಂತೂ 80% ಅದ. ಹಂಗಾಗಿ ಮಳೆ ಬರ್ತದ ಅಂತೇಳಿ 80% ಅದ. ಬಟ್ ಎಲ್ಲ LSG fan, SRH fan ಮಳೆ ಬರಬಾರ್ದು ಅಂತೇಳಿ ಯೋಚನೆ ಮಾಡತ್ತಿರ್ತಾರೆ. ಯಾಕಪ್ಪ ನೋಡ್ರಿ, ಮಳೆ ಬತ್ತಪ್ಪ ಅಂದ್ರೆ 1 ಪಾಯಿಂಟ್ ಸಿಗ್ತಾವ. ಈಗ ಎಲ್ಲ ಇನ್ನೊಂದು 10-12 ಮ್ಯಾಚ್ ಅವ್ರಿಗೆ. ಮತ್ತು ಲಾಸ್ಟಿಗೆ ಎಲ್ಲ ಪ್ಲೇಯರ್ಸ್, ಎಲ್ಲ ಟೀಮ್ಸ್, ಎಲ್ಲ ಎಲ್ಲ ಮ್ಯಾಚ್ಗಳು ನೋಡತ್ತಿರ್ತಾರೆ. ಯಾರ್ಯಾರು ಗೆಲ್ತಾರೆ, ಯಾರೆಲ್ಲ, ಯಾರ್ಯಾರು ಸ್ಟ್ರೆಂತ್ ಹೆಂಗದ, ಯಾರ್ಯಾರು ಸ್ಟ್ರೆಂತ್ ಹೆಂಗಿಲ್ಲ. ಯಾಕಪ್ಪ ಈಗ ಆಲ್ಮೋಸ್ಟ್ ಎಲ್ಲರೂ ಕ್ವಾಲಿಫೈ ಆಗ್ಯಾರ ನೋಡ್ರಿ. LSG ಕಡೆ ಮೇನಪ್ಪ ಅಂದ್ರೆ ನಿಕೋಲಸ್ ಪೂರನ್ ಫಾರ್ಮಿಗೆ ಬರ್ಬೇಕ್ರಿ, ಮತ್ತು ಎಡಮ್ ಮಾರ್ಕ್ರಮ್ ಫಾರ್ಮಿಗೆ ಬರ್ಬೇಕು. ಎಡಮ್ ಮಾರ್ಕ್ರಮ್ ಮತ್ತು ಮಾರ್ಷ್ ಇಬ್ರು ಫಾರ್ಮ್ನಾಗ, ಬಟ್ ನಿಕೋಲಸ್ ಪೂರನ್ ಫಾರ್ಮ್ನಾಗ ಇಲ್ರಿ. ಯಾಕಪ್ಪ ನೋಡ್ರಿ, ಫಸ್ಟ್ ಇನ್ನಿಂಗ್ಸ್ ಹೆಂಗ, ಫಸ್ಟ್ IPL starting Nicholas Pooran ಬೆಂಕಿ ಫಾರ್ಮ್ನಾಗ ಇದ್ರು. ಸೆಕೆಂಡ್ ಇನ್ನಿಂಗ್ಸ್ ಯಾವ ಚಲೋ ಐತೆ ನೋಡ್ರಿ LSGದು. ಹಂಗೆ ನಿಕೋಲಸ್ ಪೂರನ್ ಒಟ್ಟ ಫಾರ್ಮ್ನಾಗ ಇಲ್ಲ. ಏನು LSG main form ಅಂದ್ ನಿಕೋಲಸ್ ಪೂರನ್, ನಿಕೋಲಸ್ ಪೂರನ್, ನಿಕೋಲಸ್ ಪೂರನ್ ಒಂದ್ಸಲ ಫಾರ್ಮಿಗೆ ಬಂದ್ರೆ ತಿಕ್ಕೋರಿ, ಮತ್ತೆ ಬೆಂಕಿ LSG team. ಮತ್ತು ರಿಷಬ್ ಪಂತ್ ಒಂದು ಮ್ಯಾಚ್ ಆಡಿಲ್ಲ, ಅವರು ಫಾರ್ಮ್ನಾಗ ಬಂದ್ರಪ್ಪ ಅಂದ್ರೆ ಬೆಂಕಿ ಆತ. ಹಂಗಾಗಿ LSG ಅಂತ ನಾವು ನಿಕೋಲಸ್ ಪೂರನ್ ಹೆವಿ ಇಂಪ್ಯಾಕ್ಟ್ ಮಾಡ್ತಾರೆ LSG. ಅವರು ಫಾರ್ಮಿಗೆ ಬರಲೇಬೇಕು LSG. ಇನ್ನು SRH ಕಡೆ ನೋಡೋದಂದ್ರೆ ಎಲ್ಲರೂ ಫಾರ್ಮ್ನಾಗಾರೆ, ಬಟ್ ಅವರು ಬಾಲಿಂಗ್ ಲೈನಪ್ ಅಷ್ಟು ಖರಾಬ್ ಇತ್ತು, ಬ್ಯಾಟಿಂಗ್ ಲೈನಪ್ ಹತ್ರ ಬೆಂಕಿ ಅದ. ಅವ್ರು ಹೊಡ್ಯಾಕತ್ರ 400 ಹೊಡಿತಾರೆ, ಬಿಟ್ರೆ ಅವ್ನು 10-20 ರನ್ ಹೊಡಿತಾರೆ. ಅವ್ರು ಹೆಂಗ್ ಗೊತ್ತೇನ್ರಿ, ಎಲ್ಲ ಮ್ಯಾಚ್ ಹೊಡಿಬೇಕಂತಾರೆ. ಆಗಲ್ರಿ, ಎಲ್ಲ ಮ್ಯಾಚ್ ಹೊಡಿಬೇಕಂದ್ರೆ ನಾನು ಆತ ಹೋತಾವ ಅವ್ನು ಒಂದು ಮ್ಯಾಚ್ ಹೊಡಿತಾರೆ, ಒಂದು ಮ್ಯಾಚ್ ಹೊಡಿಯಲ್ಲ. ಹೊಡ್ಯಾಕ ಹೋದ್ರೆ ಅವ್ನ್ ಹಾಕೋತ ಅವ್ನ್ ಕಟ್ಟತ್ ಹೋಗ್ತಾರೆ. ಯಾಕೆ ಬರಣ ಬರಣ ಬೀಸ್ತಾರೆ. ಒಬ್ರು ಆಡೋರು ಇಲ್ರಿ, ಅವ್ರು ನಟ್ಟಿಗೆ ನಿಂತು ಆಡೋರೇ ಇಲ್ರಿ. ಟ್ರಾವಿಸ್ ಹೆಡ್ ಬಿ ಬರಣ ಬರಣ ಹೊಡ್ಯಾನೆ, ಅಭಿಷೇಕ್ ಶರ್ಮಾ ಬಿ ಹೊಡ್ಯಾವನೆ, ನಿಖಿಲ ಹ್ಯಾಂಡ್ರಿಕ್ ಕ್ಲಾಸೆನ್ ಹೊಡ್ಯಾವನೆ, ನಿತೀಶ್ ಕುಮಾರ್ ರೆಡ್ಡಿ ಬಿ ಹೊಡ್ಯಾರ. ಅದು ಹಂಗಾಗಿ SRHಗೆ ಅಂತೂ ಈ ಮ್ಯಾಚ್ ಅಷ್ಟೇನು ಇಂಪಾರ್ಟೆಂಟ್ ಆಗಲ್ಲ. ಸೋತ್ರ ಎಟ್ಟೆ ಗೆದ್ರು, ಬಟ್ LSG ಮಾತ್ರ ಹೆವಿ ಇಂಪಾರ್ಟೆಂಟ್ ಆತರ. ನೋಡ್ರಿ, ಮ್ಯಾಚ್ನಾಗ ಎವರೇಜ್ ಪಿಚ್ ಸ್ಕೋರೇ ಬಂದು 171 ಅದ, 171 ಅದ. ಹಂಗಾಗಿ 180 200 ಹೊಡಿಬೇಕ್ರಿ ಈ ಮ್ಯಾಚ್ನಾಗ ಗೆಲ್ಬೇಕಪ್ಪ ಅಂದ್ರೆ ಲಕ್ನೋದ. ಫಸ್ಟ್ ಟಾಸ್ ಆದ್ರೆ ಬಾಲಿಂಗ್ ಚೂಸ್ ಮಾಡ್ತಾರ, ನಿಮ್ಗೆ ಗೊತ್ತಿದ್ದೆ ಅದು. ಯಾಕಂದ್ರೆ ನೈಟ್ ಆಗಿದ್ದಂತ ಫಸ್ಟ್ ಟಾಸ್ ಯಾರ್ದತ್ತ ಅವ್ರು ಬಾಲಿಂಗ್ ಚೂಸ್ ಮಾಡ್ತಾರೆ. ಇನ್ನು ಬ್ಯಾಟಿಂಗ್ ಪಿಚ್ ಬಂದು ನೋಡಿ, 55% ಅದ, ಬಾಲಿಂಗ್ ಪಿಚ್ 45% ಅದ ಈ ಗ್ರೌಂಡ್ನಾಗ. ಹಂಗಾಗಿ ಸ್ವಲ್ಪ ಬ್ಯಾಟರ್ಸ್ಗಳಿಗೆ ಹೆವಿ ಅಂದ್ರೆ ಹೆವಿ ಇಂಪ್ಯಾಕ್ಟ್ ಬೀಳ್ತಾರೆ ಈ ಗ್ರೌಂಡ್. ಎವರೇಜ್ ಸ್ಕೋರ್ ಬಂದು 121 ಆಗಿರಂತ ಹೆವಿ ಅಂದ್ರೆ ಹೆವಿ ಇಂಪ್ಯಾಕ್ಟ್ ಬೀಳ್ತಾರೆ.
ನೋಡ್ರಿ, ಇನ್ನು ಸ್ಕ್ವಾಡಿಗೆ ಬಂದಪ್ಪ ಅಂದ್ರೆ LSG ಯಾರಿಗೆ ಚೇಂಜ್ ಮಾಡಕ್ಕೆ ಬರಲ್ಲ. ಯಾಕಪ್ಪ ಎಲ್ಲ ಫಾರ್ಮ್ನಾಗ ಯಾವ, ಬಟ್ ಟೀಮ್ ಫಾರ್ಮ್ನಾಗ ಬರಲ್ಲ. ನಿಕೋಲಸ್ ಪೂರನ್ ಒಬ್ಬರು ಫಾರ್ಮ್ನಾಗ ಬರಲಾಗ್ಯಾರ. ಹಂಗೆ ನೋಡ್ರಿ ಸ್ಕ್ವಾಡ್ ನೋಡ್ರಿ, ನಿಕೋಲಸ್ ಪೂರನ್, ರಿಷಬ್ ಪಂತ್ ಕ್ಯಾಪ್ಟನ್ಸಿ ಬೆಂಕಿ ಮಾಡತ್ತಾರ. ಆಯುಷ್ ಬಡೋಣಿ ಅಂತ ಬೆಂಕಿ ಬ್ಯಾಟಿಂಗ್ ಆಡತ್ತಾರ ಅವನವನ. ಮತ್ತು ಆಯುಷ್ ಬಡೋಣಿ ಅಂತ ಚಿತಾಲ್ ಪತಾಲ್ ಚಿತಾಲ್ ಪತಾಲ್. ಮಿಲ್ಲರ್ ಬಿ ಅಟ್ ಫಾರ್ಮ್ನಾಗ ಇಲ್ಲ, ಅವರು ಒಂದು ಮ್ಯಾಚ್ ಆಡತ್ತಾರ, ಒಂದು ಮ್ಯಾಚ್ ಇಲ್ಲ. ಎಡನ್ ಮಾರ್ಕ್ರಮ್ ಬೆಂಕಿ ಮಾಡತ್ತಾರ. ಅಬ್ದುಲ್ ಸಮದ್ ಬಿ ಮಸ್ತ್ ಆಡತ್ತಾರ ಅವರು. ಮಿಚೆಲ್ ಮಾರ್ಷ್, ರವಿ ಬಿಷ್ಣೋಯ್ ಅವರು ಬಾಲಿಂಗ್ ಲೈನ್ ಬೆಂಕಿ ಅದ. ಆಕಾಶ್ ಸಿಂಗ್, ಆಕಾಶ್ ದೀಪ, ಆವೇಶ್ ಖಾನ್ ಇಷ್ಟ ಇಲ್ಲಿ Lucknow Super Giants ಸ್ಕ್ವಾಡ್ ಅದ್ರಿ. ಬಟ್ ಸ್ಕ್ವಾಡ್ನಾಗ ಮೇನ್ ಇಂಪ್ಯಾಕ್ಟ್ ಅಂದ್ರೆ ನಿಕೋಲಸ್ ಪೂರನ್ ಒಬ್ಬ. ನಿಕೋಲಸ್ ಪೂರನ್ ಆಡಿದ್ರೆ ಪೂರ್ತಿ ಸ್ಕ್ವಾಡೇ ಚಿತಾಲ್ ಪತಾಲ್ ಆತ್ರಿ. ಇನ್ನು Sunrisers Hyderabad ಸ್ಕ್ವಾಡಿಗೆ ಬಂದೇವಪ್ಪ ನೋಡ್ರಿ ನೋಡ್ರಿ ಒಬ್ರೊಬ್ಬರು ಬ್ಯಾಟಿಂಗ್ ಲೈನ್ ನೋಡ್ರಿ ಬರೀ ಹೆನ್ರಿ ಕ್ಲಾಸನ್, ಇಶಾನ್ ಕಿಶನ್. ಇಶಾನ್ ಕಿಶನ್ ಏನು ಫಸ್ಟ್ ಮ್ಯಾಚ್ ಆಡಿದ್ರಲ್ಲ ರಾಜಸ್ಥಾನ್ ರಾಯಲ್ಸ್ ಕೂಡ ಮೂರೇನು ಹೊಡೆದ್ರು. ಅದಾದ್ಮೇಲೆ ಅವ್ರು ಟುಸ್ಸೇ ಆಗ್ಬಿಟ್ರು ಅವನು. Ishan Kishan, Tim Head, Jaydev Unadkat, Pat Cummins, Eshan Malinga, Verma, Abhishek Sharma, Nitish Kumar Reddy, Manohar, Axar Patel, Harshal Patel. ಹಂಗಾಗಿ Sunrisers Hyderabad, Lucknow Super Giants ಎರಡು ಸ್ಕ್ವಾಡ್ ಯಾವ ಬೆಟರ್ ಅಪ್ಪ ಅಂದ್ರೆ SRH better ಅಂದ್ರೆ LSG ಗಿಂತ. ಬಟ್ SRH ಫಾರ್ಮ್ನಾಗ ಇಲ್ಲ, ಬಟ್ LSG better ಅದ ಅನಿಸ್ತಾರೆ. ನಿಮ್ಗೆ ಹೆಂಗೆ ಅನಿಸ್ತದೆ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ರಿ, ಇವತ್ತು ಮ್ಯಾಚ್ ಯಾರು ಗೆಲ್ತಾ ನನಗೆ ಅನಿಸ್ತಾ LSG ಗೆಲ್ಲ ಚಾನ್ಸಸ್ ಅದ ಮಳಿ ಬರ್ಲಿಕ್ಕಪ್ಪ ಅಂದ್ರೆ. ಯಾಕಂದ್ರೆ 90% ಅಂದ್ರೆ ಆಲ್ಮೋಸ್ಟ್ 80% ಮಳಿ ಬರ್ತಾ ಚಾನ್ಸಸ್ ಅದ ಲಕ್ನೋದಾಗ, ಅಟಲ್ ಬಿಹಾರಿ ವಾಜಪೇಯಿ ಸ್ಟೇಡಿಯಂದಾಗ. ಹಂಗಾಗಿ ಮಳಿ ಬರಬಾರ್ದಂತೆ LSG fans ಯೋಚನೆ ಮಾಡತ್ತಿರ್ತಾರೆ, ಪ್ರಾರ್ಥನೆ ಮಾಡತ್ತಿರ್ತಾರೆ. ಯಾಕೆ LSGಗೆ ನಾನು ಹೇಳ್ತೇನೆ ರೀ, ಒಂದೊಂದು ಪಾಯಿಂಟ್ ಭೀ ಖುಷಿ. ಪಾಯಿಂಟ್ ಟೇಬಲ್ ನೋಡಿದ್ರಪ್ಪ ಅಂದ್ರೆ LSGಗೆ ಅದ 11 12 ಪಾಯಿಂಟ್ ಅದ. ಈ ಮ್ಯಾಚ್ ಗೆದ್ರಪ್ಪ ಅಂದ್ರೆ 14 15 ಪಾಯಿಂಟ್ಸ್ ಆತ ಮತ್ತು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತದೆ. ರನ್ ರೇಟ್ನಿಂದ ಗೆಲ್ಬೇಕು. LSG ಗೆದ್ರೆ ಭೀ ರನ್ ರೇಟ್ನಿಂದ ಗೆಲ್ಬೇಕು. ಯಾಕಂದ್ರೆ ನೋಡ್ರಿ, ಪ್ಲೇ ಆಫ್ನಾಗ ಇದ್ದಿದ್ದೆ ಒಂದೇ ಪ್ಲೇಸ್ ಉಳ್ದ. ಯಾಕಪ್ಪ ಅಂದ್ರೆ ನಿನ್ನೆ ಮೂರು ಕ್ವಾಲಿಫೈ ಅದು, ಈಗ ಉಳಿದಿದ್ದೆ ಒಂದು ರೇಸ್ ಉಳ್ದ, ಮುಂಬೈ, DC, LSG. ಈ ನನಗೆ ಅನಿಸ್ತಾ ಆಲ್ಮೋಸ್ಟ್ ಮುಂಬೈ ಕ್ವಾಲಿಫೈ ಆಗೋ ಚಾನ್ಸಸ್ 99% ಅದ. ಯಾಕಂದ್ರೆ DC ಅಷ್ಟು ಫಾರ್ಮ್ನಾಗಿಲ್ಲ, LSG B ಅಷ್ಟು ಫಾರ್ಮ್ನಾಗಿಲ್ಲ. ನಿಕೋಲಸ್ ಪುರನ್ ಕೈ ಕೊಟ್ರೆ LSG ಹಂಗಾಗಿ ಫಾರ್ಮ್ನಾಗಿಲ್ಲ. ಮುಂಬೈ ಇಂಡಿಯನ್ಸ್ ಅಂತೂ ಬೆಂಕಿ ಫಾರ್ಮ್ನಾಗ ಅದ. ನನಗೆ ಅನಿಸ್ತಾರೆ ಎಲ್ಲಿ ಮುಂಬೈ ಇಂಡಿಯನ್ಸ್ RCB final ಹೋಗ್ತಾ ಇಲ್ಲಿಕ ಮುಂಬೈ ಇಂಡಿಯನ್ಸ್ ಇದು RCB ಮತ್ತು PBK, ಒಟ್ಟು ಈ ನಾಲ್ಕು ಟೀಮ್ದಾಗ ಯಾವ ಯಾವ ಟೀಮ್ದಾಗ ಯಾವ ಫೈನಲ್ ಹೋಗ್ತಾ ಹೇಳಕ್ ಬರಲ್ಲ. ನಿಮ್ಗೆ ಯಾವ ಫೈನಲ್ ಹೋಗ್ತಾ ಕಮೆಂಟ್ ಮಾಡ್ರಿ. ನೋಡಿ, ಸಿಂಪಲ್ ಆಗಿ ಹೇಳ್ತೀನಿ ನೋಡ್ರಿ, ಈ ಮ್ಯಾಚ್ LSG ಗೆಲ್ಲೇಬೇಕು, ಎನೇ ಕಂಡೀಷನ್ ಗೆಲ್ಲೇಬೇಕು. ಮಳಿ ಬರ್ಲಿಕ್ಕೆ ಬಿ, ಮಳಿ ಬತ್ತಪ್ಪ ಅಂದ್ರೆ ಗಾತ ಬಿತ್ತು LSG. ಮಳಿ ಬರ್ಲಿಕ್ಕಪ್ಪ LSG ಗೆಲ್ಲೇಬೇಕು. ಗೆಲ್ಲಿಕ್ಕೆ ಔಟ್ ಆಫ್ ಟೂರ್ನಮೆಂಟ್ ಅಂತ ವಿಡಿಯೋ ಮುಗಿಸ್ತೀನಿ. ಈ ಸಲ ಕಪ್ ನಮ್ದೇ. ಸಿಗೋಣ್ರಿ ಮುಂದಿನ. ಜೈ RCB.